ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಬುದಾನ ಅಂದರೆ ಸಬ್ಬಕ್ಕಿನ ಬಳಸ್ಕೊಂಡು ಒಂದು ಒಳ್ಳೆ ಸೂಪರಾಗಿರೋ ಅಂಥ ಕಸ್ಟರ್ಡ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಈ ಬೇಸಿಗೆ ಕಾಲದಲ್ಲಿ ತಿನ್ನಲಿಕ್ಕೆ. ಬನ್ನಿ ಈ ಕಸ್ಟರ್ಡ್ ಮಾಡಲಿಕ್ಕೆ ಬೇಕಾಗಿರೋವಂಥ ಸಾಮಗ್ರಿ ಮತ್ತು ಮಾಡೋವಂಥ ವಿಧಾನನ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಮೊದಲಿಗೆ ನೋಡಿ ಸಾಬುದಾನ ತೊಗೊಂಡಿದ್ದೀನಿ, ಸಬ್ಬಕ್ಕಿ. ಇದನ್ನು ನಾನು ಲೈಲಾನ್ ತೊಗೊಂಡಿದ್ದೀನಿ, ನೀವು ಬೇಕಿದ್ದರೆ ದಪ್ಪ ಸಬ್ಬಕ್ಕಿನಾದರೂ ತೊಗೋಬೋದು. ಸಬ್ಬಕ್ಕಿನ ಬೇಯಿಸ್ಕೊಳ್ಳುವಾಗ ಯಾವಾಗಲೂ ಮುಂಚೆನೇ ನೀರನ್ನ ಕುದಿಲಿಕ್ಕಿಡಬೇಕು, ಇಲ್ಲಾಂದರೆ ಸಬ್ಬಕ್ಕಿ ಎಲ್ಲ ಒಂಥರ ಪುಡಿ ಪುಡಿ ಆಗುತ್ತೆ, ಇಲ್ಲಾಂದರೆ ಮುದ್ದೆ ಥರ ಆಗೋಗುತ್ತೆ, ಬಿಡ್ಬಿಡ್ತಿಯಾಗಿ ಬರಲ್ಲ ನಮಗೆ. ಅದಕ್ಕೋಸ್ಕರ ನಾನು ಮುಂಚೆನೇ ನೀರು ಕುದೀಲಿಕ್ಕೆ ಇಟ್ಕೊಂಡು ಅದಾದಮೇಲೆ ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿ ಸಾಬುದಾನ ಏನಿದೆ ಕುದೀತಿರೋ ಅಂಥ ನೀರಲ್ಲಿ ಹಾಕಿ ನಾನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊತೀನಿ. ಎಲ್ಲಿವರೆಗೂ ಅಂದರೆ ಒಳ್ಳೆ ಚೆನ್ನಾಗಿ ಸಾಬುದಾನ ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಭಾಳ ಈಸಿ ಇದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಒಂದು ಸಲ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಈಗ ಬೇಯ್ತಾ ಬಂದಿದೆ, ಇದೆಲ್ಲ ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ನಾನು ಇಲ್ಲಿ ಕ್ಯಾಮ್ರಾದಲ್ಲಿ ಏನು ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ಇಲ್ಲಿ ಕರೆಕ್ಟಾಗಿ ಬೆಂದಿದೆ. ನಾನು ಒಂದೊಂದು ಕಾಳನ್ನ ಹಿಚ್ಕಿ ಕೂಡ ನೋಡ್ತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾವು ತಣ್ಣೀರನ್ನ ಇದಕ್ಕೆ ಸೇರಿಸ್ಕೊಂಡು ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಮತ್ತೆ ಕುದಿಯೋ ಅಂಥ ಪ್ರಕ್ರಿಯೆ ಏನಿದೆ ಅದು ನಿಂತೋಗಬೇಕು, ಆವಾಗ ನಮಗೆ ಸಾಬುದಾನ ಚೆನ್ನಾಗಿ ಬಿಡ್ಬಿಡ್ತಿಯಾಗಿ ಸಿಗುತ್ತೆ. ಅದಕ್ಕೋಸ್ಕರ ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇದನ್ನು ಒಂದು ಜರಡಿಲಿ ಶೋಧಿಸ್ಕೋಬೇಕಾಗತ್ತೆ. ನೋಡಿ, ನಾನು ಜರಡಿಲಿ ಶೋಧಿಸ್ಕೊತಿದ್ದೀನಿ. ಶೋಧಿಸ್ಬಿಟ್ಟು ಹಂಗೆ ಬಿಡಬಾರ್ದು, ಇದನ್ನು ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಯಾಕೆಂದರೆ ಇದು ತಣ್ಣಗಾಗಬೇಕು, ಪೂರ ಸಂಪೂರ್ಣವಾಗಿ ತಣ್ಣಗಾಗಬೇಕು. ಆವಾಗಲೇ ಸಾಬುದಾನ ಬಿಡಿಬಿಡ್ತಿಯಾಗಿ ಸಿಗೋದು ನಮಗೆ, ಇಲ್ಲಾಂದರೆ ಅದು ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಇನ್ನು ಕಸ್ಟರ್ಡ್ ಮಾಡಿದಾಗಲೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ರು ಒಳ್ಳೆಯದು. ನೀವೇನು ರೆಡಿ ಮಾಡ್ಕೊಂಡಿಲ್ಲ ಅಂದರೆ. ನಾನಿಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಹಂಗಾಗಿ ಇದನ್ನು ಇವಾಗ ನೀರು ಹಾಕಿ ನೀರು ಹಾಕಿ ತಣ್ಣಗಾಗಿಸ್ತೀನಿ ಅಷ್ಟೇ. ಯಾಕೆಂದರೆ ಇದು ಮತ್ತೆ ಬೇಯಬಾರ್ದು ಅಂತ ಅಷ್ಟೇ. ಈಗ ನೋಡಿ ತೊಳೆದಿದ್ದಾಯಿತು ಚೆನ್ನಾಗಿ ಎಲ್ಲ, ಇದು ನೀರೆಲ್ಲ ಹಿಂಡಿದ್ದೀನಿ, ಸೈಡಲ್ಲಿರಲಿ ಇದು. ಅದಾದಮೇಲೆ ನಾನು ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ ಈ ಒಂದು ಕಸ್ಟರ್ಡ್ ಮಾಡಲಿಕ್ಕೆ. ಒಂದು ಲೀಟ್ರ್ ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಲೀಟ್ರು ಮೆಜರ್ಮೆಂಟಲ್ಲಿ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಸಾಬುದಾನ ಹಾಕ್ತಾಯಿದ್ದೀನಿ. ಈಗ ಹಾಲು ಚೆನ್ನಾಗಿ ಕುದ್ದಿತ್ತು. ಹಾಲಿಗೆ ನಾನು ಇವಾಗ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಲು K G two fifty gram ಸಕ್ಕರೆನ ಬಳಸ್ತಾ ಇದ್ದೀನಿ. ನೀವು ಸಕ್ಕರೆ ಎಲ್ಲ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಈ ರೀತಿ.
ಚೆನ್ನಾಗಿ ಇಲ್ಲಿ ಹಾಲು ಕುದೀಲಿ. ಇಲ್ಲಿ ಕಸ್ಟರ್ಡ್ ಪೌಡ್ರನ್ನ ರೆಡಿ ಮಾಡ್ಕೊತೀನಿ. ಏನಿಲ್ಲ, ಇದು ಮಾರ್ಕೆಟಲ್ಲಿ ಸಿಗೋವಂಥ ಕಸ್ಟರ್ಡ್ ಪೌಡ್ರೇ ನಾನು ತೊಗೊಂಡಿರೋದು. ನಾವು ಜಾಸ್ತಿ ಕ್ಲೌಡ್ ಕಿಚನ್ಗೆಲ್ಲ ಬಳಸ್ತೀವಿ ಇವಾಗ, ನಮ್ಮ ಹತ್ರ ತುಂಬ ಸೇಲ್ ಆಗುತ್ತೆ ಇದು. ಎರಡು ಟೀ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ ನಾನು. ನಾನು ಸಾಬುದಾನ ಹಾಕ್ತಾ ಇರೋದ್ರಿಂದ ಥಿಕ್ನೆಸ್ ಸ್ವಲ್ಪ ಕಮ್ಮಿ ಇಡ್ತೀನಿ, ಯಾಕೆಂದರೆ ಸಾಬುದಾನ ಹಾಕಿದ ಮೇಲೆ ಅದು ಗಟ್ಟಿ ಆಗುತ್ತೆ ಜಾಸ್ತಿ, ಅದಕ್ಕೋಸ್ಕರ. ನೋಡಿ, ಎರಡು ಟೀ ಸ್ಪೂನ್ ಆದರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದು ಕೂಡ ಲಮ್ಸ್ ಇರಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದೀತಾ ಇರೋವಂಥ ಹಾಲಿಗೆ ಇವಾಗ ಕಸ್ಟರ್ಡ್ ಪೌಡ್ರ್ ಏನಿತ್ತು ಇದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ನಿಮಿಷ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದು ಸಲ ಕುದಿಸ್ಕೊಂಬಿಡ್ತೀನಿ, ಸಾಕು. ಒಂದು ಕುದಿ ಕುದ್ದಿದ್ದಾಯಿತು, ಸೈಡಲ್ಲಿರಲಿ ಇದು. ನಾನಿವತ್ತು ನಮ್ಮನೇಲಿ ಬಾಳೆಹಣ್ಣು, ಸೇಬು ಮತ್ತು ಎರಡು ಥರ ದ್ರಾಕ್ಷಿ ಇತ್ತು, ಹಂಗಾಗಿ ಈ ಹಣ್ಣನ್ನು ಬಳಸ್ತಾ ಇದ್ದೀನಿ. ನೀವೇನಾದರೂ ಈ ಥರ ಹಣ್ಣುಗಳು ಸಿಗಲೇ ಇಲ್ಲ ಅಂದರೆ ಬರೀ ಸಾಬುದಾನ ಬಳಸಿ ಕೂಡ ಮಾಡ್ಕೋಬೋದು, ಯಾಕೆಂದರೆ ನಮ್ಮಮ್ಮ ಅದೇ ಥರ ಮಾಡ್ತಾರೆ. ಈ ಫ್ರೂಟ್ಸ್ನೆಲ್ಲ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ನಮ್ಮಮ್ಮಂಗೆ ಅಲ್ಲಿ ಊರಲ್ಲಿ ಸಿಟಿಗೆ ಹೋಗಬೇಕಾಗತ್ತೆ ತಿಪ್ಟೂರಿಗೆ, ಹಂಗಾಗಿ ನಮ್ಮ ತಾಯಿ ಏನು ಮಾಡ್ತಾರೆ, ಸಾಬುದಾನ ಹಾಕಿನೇ ಮಾಡ್ತಾರೆ. ನಾನು ಹೇಳ್ಕೊಟ್ಟಿದ್ದೀನಿ ಅವ್ರಿಗೆ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಕಸ್ಟರ್ಡ್, ಅವ್ರಿಗೆ ತುಂಬ ಇಷ್ಟ. ನೋಡಿ, ಈ ಹದವಾಗಿದ್ದರೆ ಸಾಕು, ಯಾಕೆಂದರೆ ಸಾಬುದಾನ ಹಣ್ಣೆಲ್ಲ ಹಾಕ್ತೀವಲ್ವ, ಕರೆಕ್ಟ್ ಆಗುತ್ತೆ. ಈ ಹದವಾಗೇ ಇರಲಿ. ಈಗ ಇದಕ್ಕೆ ನಾವು ಬೇಯಿಸಿ ಶೋಧಿಸಿ ಇಟ್ಟಿರೋವಂಥ ಸಾಬುದಾನ ಸಬ್ಬಕ್ಕಿ ಏನಿದೆ ಇದು ಚೆನ್ನಾಗಿ ಬೆಂದಿದೆ, ಇದು ಸಾಕು ಇಷ್ಟು ಬೆಂದಿದ್ದರೆ. ಈಗ ಇದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ತುಂಬ ಏನು ಕಷ್ಟ ಆಗಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬಿಡ್ಬಿಡ್ತಿಯಾಗಿರಬೇಕು ಅಷ್ಟೇ. ಮುದ್ದೆ ಮುದ್ದೆ ಥರ ಆದರೆ ಬೇಗ ಮಿಕ್ಸ್ ಆಗಲ್ಲ, ಇದು ಮುದ್ದೆ ಥರ ಆಗಿಲ್ಲ. ನೋಡಿ, ಹಿಂಗೆ ಅಂತಿದ್ದಂಗೆ ಮಿಕ್ಸ್ ಆಗ್ತಾಯಿದೆ, ಗೊತ್ತಾಗ್ತಾ ಇದೆ ನಿಮಗಿಲ್ಲಿ, ನಾನು ನೀಟಾಗಿ ತೋರಿಸಿದ್ದೀನಿ. ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಾಬುದಾನ ಎಲ್ಲ ಬಿಡ್ಬಿಡ್ತಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಫ್ರೂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಕಪ್ಪು ದ್ರಾಕ್ಷಿ ತೊಗೊಂಡಿದ್ದೆ, ಮತ್ತು ನಾರ್ಮಲ್ ದ್ರಾಕ್ಷಿ ತೊಗೊಂಡಿದ್ದೆ, ಒಂದು ಸೇಬು ಮತ್ತು ಬಾಳೆಹಣ್ಣು. ನೀವು ಇದರಲ್ಲಿ ಯಾವ ಫ್ರೂಟ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇವಾಗೆಲ್ಲ ಬೇಸಿಗೆ ಕಾಲ ಅಲ್ವಾ, ನಾವು ಜಾಸ್ತಿ ಡಬ್ಬುಗಟ್ಟಲೆ ಐಸ್ ಕ್ರೀಮೆಲ್ಲ ತಂದಿಡೋದಕ್ಕಿಂತ ಮನೇಲೇ ಈ ಥರ ಮಾಡಿಟ್ಕೊಂಡು ಒಂದು ಇದೇನು ಒಂದು ನಾಲ್ಕೈದು ದಿನ ಆರಾಮಾಗಿ ಇಟ್ಕೋಬೋದು ಫ್ರಿಜ್ಜಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾನು ಇದನ್ನು ಎರಡು ಅವರ್ಗಳ ಕಾಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ.
ಚೆನ್ನಾಗಿ ತಣ್ಣಗಿದ್ರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿವಾಗ ನೋಡಿ ಈ ಥರ ಟ್ರಾನ್ಸ್ಫರ್ ಮಾಡಿಕೊಂಡು ಬೇರೆ ಬೇರೆ ಒಂದು ಗಾಜಿನ ಬೌಲ್ ಏನಿದೆ ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊತೀನಿ. ಎರಡು ಗಂಟೆ ಆಗಿತ್ತು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ನಾನು. ತುಂಬ ಚೆನ್ನಾಗಿ ಸೆಟ್ಟಾಗಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡಿ, ನೋಡ್ತಿದ್ದೀರಲ್ಲ, ತುಂಬ ಈಸಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ತಾಳ್ಮೆಯಿಂದ ಮಾಡ್ಕೊಂಡಿದ್ದು ನಿಜವಾಗ್ಲೂ ಚೆನ್ನಾಗಿರುತ್ತೆ. ಏನು ಫ್ರೂಟ್ಸ್ ಇಲ್ಲ ಅಂದರೆ ಪರವಾಗಿಲ್ಲ, ಸಬ್ಬಕ್ಕಿ ಸಾಬುದಾನನೇ ಬಳಸ್ಕೊಂಡು ಮಾಡ್ಕೊಳ್ಳಿ, ಇನ್ನೂ ತುಂಬಾ ಚೆನ್ನಾಗಿರುತ್ತೆ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ಕೂಡ ನಮಸ್ಕಾರ.